ಪೂಜಾ ವಿಧಾನಗಳಿಗೆ ಧ್ಯಾನ ಅನ್ನುವಂಥದ್ದು ಮಾಡಬೇಕು ಅಂತಂದರೆ ಗುರುವಿನ ಜ್ಞಾನ, ಭಗವಂತನಲ್ಲೇ ಫಸ್ಟ್ ಮುಕ್ಕೋಟಿ ದೇವತೆಗಳಿಗೂ ಕೂಡ ಗಣಪತಿ ಅಧಿಪತಿ, ಗಣಪತಿಯ ಪೂಜೆಯನ್ನು ಮಾಡಿ ಸಂಕಲ್ಪ ಮಾಡಿಕೊಂಡು ತದನಂತರ ಗುರುವಿನ ಆಜ್ಞೆ ಅಂತಂದರೆ ಸಾಯಿಬಾಬಾವನ್ನು ನೆನೆಸ್ಕೋಬೇಕು, ತಂದೆ ತಾಯಿಯರನ್ನ ನೆನೆಸ್ಕೋಬೇಕು, ರಾಘವೇಂದ್ರ ಸ್ವಾಮಿಯನ್ನು ನೆನೆಸ್ಕೋಬೇಕು, ಗುರು ಹಿರಿಯರನ್ನು ನೆನೆಸ್ಕೋಬೇಕಾಗುತ್ತದೆ. ಇದನ್ನು ಪ್ರ ಸಂಪೂರ್ಣವಾಗಿ ಗುರುವಿನಿಗೆ ಅರ್ಪಣೆ ಮಾಡಿ ತದನಂತರ ನಮ್ಮ ಜ್ಞಾನವನ್ನು ಸ್ವಚ್ಛ ಅನ್ನುವಂಥದ್ದು ಮಾಡ್ಕೋಬೇಕಾಗುತ್ತದೆ. ತದನಂತರ ನಮ್ಮ ಇಷ್ಟ ದೇವರನ್ನು ಮತ್ತು ಗುರುವಿನ ಫೋಟೋವನ್ನು ಮತ್ತು ಇಷ್ಟ ದೇವರ ವಿಗ್ರಹ ಅಥವಾ ಫೋಟೋವನ್ನು ಆಗಿರ್ಬೋದು, ಕುಲದೇವರ ಆರಾಧನೆ ಮಾಡುವಂಥವರು ಕುಲದೇವರ ಫೋಟೋವನ್ನು, ವಿಗ್ರಹವನ್ನು ಸಾಧ್ಯವಾದಷ್ಟು ವಿಗ್ರಹ ಎಷ್ಟು ಚಿಕ್ಕದಾಗಿ ಇಟ್ಕೊಳ್ತೀವೋ ಅಷ್ಟು ದೊಡ್ಡದಾಗಿ ನಮಗೆ ಫಲ ಅನ್ನುವಂಥದ್ದು ದಕ್ಕುತ್ತದೆ. ಹೇಗಿರುವಾಗ ಅಷ್ಟು ವಿಗ್ರಹಗಳನ್ನು ಮತ್ತು ಪಠಣಗಳನ್ನು ಶುಭ್ರಗೊಳಿಸಿ ನಮ್ಮ ಹಾಕ್ಕೊಂಡಿರುವಂತಹ ಬಟ್ಟೆಗಳನ್ನು ಕೂಡ ಅಂತಂದರೆ ಸಂಪೂರ್ಣವಾಗಿ ಮಡಿನಲ್ಲಿ ಇದ್ದುಕೊಂಡು ನಾವು ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಪೂಜೆ ಅನ್ನುವಂಥ ಆರಂಭನೆ ಮಾಡಬೇಕಾಗುತ್ತದೆ. ಪೂಜೆಗೆ ಮುಖ್ಯವಾಗಿ ನೀರು, ಅರಿಶಿನ, ಕುಂಕುಮ ಮತ್ತು ರೋಸ್ ವಾಟ್ರು ಮತ್ತು ಕರ್ಪೂರ ಮತ್ತು ಧೂಪ ನೈವೇದ್ಯಗಳನ್ನು ತಯಾರು ಮಾಡ್ಕೊಳ್ಬೇಕಾಗುತ್ತದೆ. ತದನಂತರ ಯಾವ ಇಷ್ಟ ದೇವರಿಗೆ ಬೀಜ ಮಂತ್ರಗಳು, ಗುರುವಿನ ಬೀಜ ಮಂತ್ರಗಳು, ಗುರುಪಾದಕಂ ಅನ್ನುವಂಥದ್ದು ಬರ್ತದೆ, ಅದನ್ನು ಸಂಪೂರ್ಣವಾಗಿ ಪಠನೆ ಮಾಡಬೇಕಾಗುತ್ತದೆ. ಮತ್ತು ಕುಲದೇವರ ಆರಾಧನೆ ಮಾಡುವಂಥವರು ಕುಲದೇವರಿಗೆ ಸಂಬಂಧಪಡುವಂತಹ ಏನು ಬೀಜ ಮಂತ್ರಗಳಾಗಿರ್ಬೋದು, ಶ್ಲೋಕಗಳಾಗಿರ್ಬೋದು, ಕಂಪಲ್ಸರಿ ನಾವು ಪಠನೆ ಮಾಡಬೇಕಾಗುತ್ತದೆ, ಮಾಡಲೇಬೇಕಾಗುತ್ತದೆ. ಆ ಏನಕ್ಕೆ ಮಾಡಬೇಕು ಅಂತಂದರೆ ಭಗವಂತನಿಗೆ ಏನು ಪೂಜೆ ಪುನಸ್ಕಾರಗಳು ನೈವೇದ್ಯಗಳು ಅನ್ನುವಂಥದ್ದು ಮಾಡುವುದಕ್ಕಿನ್ನೂ ಈ ಮಂತ್ರಗಳಿಂದ, ಬೀಜ ಮಂತ್ರಗಳಿಂದ ಮತ್ತು ಶ್ಲೋಕಗಳಿಂದ ಭಗವಂತನ ಎಲ್ಲ ಮನಸ್ಥಿತಿಗಳನ್ನು ಕೂಡ ಸಂಪೂರ್ಣವಾಗಿ ನಮ್ಮ ಹತೋಟಿನಲ್ಲಿ ತಂದುಕೊಳ್ಳೋದಕ್ಕೆ ಒಂದು ಸಾಕ್ಷಾತ್ ನಿದರ್ಶನ ಹೀಗಿರ್ತದೆ. ಮತ್ತು ಪೂಜೆ ವಿಧಾನದಲ್ಲಿ ಪ್ರಾಮುಖ್ಯತೆವಾಗಿ ನಮ್ಮ ದೇಹ ಎಷ್ಟು ಪ್ರಬಲವಾಗಿರಬೇಕೋ, ನಮ್ಮ ಜ್ಞಾನ ಅನ್ನುವಂಥದ್ದು ಬರೋದಕ್ಕೆ ಎಷ್ಟು ಶಕ್ತಿ ಅನ್ನುವಂಥದ್ದು ಬೇಕಾಗುತ್ತದೋ ಅದೇ ರೀತಿ ಭಗವಂತನ ಪೂಜೆ ಪುನಸ್ಕಾರಗಳಿಗೆ ನೈವೇದ್ಯ ಅನ್ನುವಂಥದ್ದು ತುಂಬಾ ತುಂಬಾ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡ್ತೀವಿ. ಯಾಕಂತಂದರೆ ಒಂದು ಹಣ್ಣು ಹೊರಗಡೆಯಿಂದ ತಂದಾಗ ನಾವು ಹಣ್ಣನ್ನು ಹಾಗೇ ಸ್ವೀಕರಿಸಿದಾಗ ಅದು ಫಲ ರುಚಿ ಅನ್ನುವಂಥದ್ದು ಬೇರೆ ಇರ್ತದೆ. ನೈವೇದ್ಯ ಬ ಭಗವಂತನಿಗೆ ನೈವೇದ್ಯ ಇಟ್ಟು ಪೂಜೆ ಪುನಸ್ಕಾರಗಳ ನಂತರ ಅದನ್ನು ಪ್ರಸಾದದ ರೂಪದಲ್ಲಿ ತ ತಗೊಂಡಾಗ ಅದಕ್ಕೊಂದು ಪ್ರತ್ಯೇಕವಾದ ಒಂದು ಎನರ್ಜಿ ಅನ್ನುವಂಥದ್ದು ನಮ್ಮ ದೇಹಕ್ಕೆ, ನಮ್ಮ ಜ್ಞಾನಕ್ಕೂ ಕೂಡ ಕನೆಕ್ಟ್ ಆಗುತ್ತದೆ. ಆದ ಕಾರಣದಿಂದ ನೈವೇದ್ಯ ಅನ್ನುವಂಥದ್ದು ತುಂಬ ತುಂಬಾ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡಬೇಕಾಗುತ್ತದೆ. ನೈವೇದ್ಯ ನೈವೇದ್ಯ ಮಾಡುವಾಗಲೂ ಕೂಡ ಸಂಕಲ್ಪ ಅನ್ನುವಂಥದ್ದು, ಸಿದ್ಧಿ ಅನ್ನುವಂಥದ್ದು ನಮಗೇನು ಬೇಕೋ ಅದನ್ನು ಭಗವಂತನ ಕರುಣೆ, ಅನುಕರಣೆ, ಅನುಸರಣೆ ಅನ್ನುವಂಥದ್ದು ಮಾಡಿದಾಗ, ಸಂಪ್ರದಾಯ ಸಂಪ್ರದಾಯದಿಂದ ಮಾಡಿದಾಗ ಆ ಸಂಪ್ರದಾಯಗಳಿಂದ ಮತ್ತು ನಮ್ಮ ಮಾಡುವಂತಹ ಪದ್ಧತಿಗಳಿಂದ ನಮಗೆ ಇಷ್ಟ ಕಷ್ಟಗಳನ್ನು ಸಂಪೂರ್ಣವಾಗಿ ಭಗವಂತ ಪರಿಪಾಲಿಸ್ತಾನೆ ಮತ್ತು ಕೊಡ್ತಾನೆ ಅನ್ನುವಂಥದ್ದು ಮುಖ್ಯವಾಗಿರ್ತದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ.
ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.